ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಾರಾಯಣ ಗುರುಗಳ ಸಿಲೋನ್ ಪ್ರವಾಸ ಒಂದು ಚಿಂತನೆ ಇದು ಈ ವಿಷಯದ ಕುರಿತು ಮಾತಾಡ್ತಿದ್ದೇನೆ. ಮಾನವ ಜನಾಂಗದಲ್ಲಿ ಬೇರು ಬಿಟ್ಟಿದ್ದ ಮೇಲು ಕೀಳು ಅಸ್ಪೃಶ್ಯತೆಯಿಂದ ಹೀನಾಯವಾದ ಬದುಕನ್ನು ಸಾಗಿಸುತ್ತಿದ್ದ ಜನವರ್ಗವೊಂದನ್ನು ತನ್ನ ಅಪೂರ್ವವಾದ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳಿಂದ ಪರಿವರ್ತನೆಯ ಶಕೆಯತ್ತ ಕೊಂಡೊಯ್ದ ಮಹಾನ್ ಸಂತ, ಸಮಾಜ ಸುಧಾರಕ, ದಾರ್ಶನಿಕ ನಾರಾಯಣ ಗುರುಗಳು. ಇವರು ತನ್ನ ಇಡೀ ಬದುಕನ್ನು ಶೋಷಿತರ ಉದ್ಧಾರಕ್ಕಾಗಿ ಮುಡಿಪಾಗಿಟ್ಟು ತನ್ನ ಸಮಾಜ ಸೇವೆಯಿಂದ ದೇಶ ವಿದೇಶಗಳಲ್ಲೂ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾರಾಯಣ ಗುರುಗಳ ಸಿಲೋನ್ ಭೇಟಿಯ ವಿಶೇಷತೆಗಳನ್ನು ಕುರಿತು ಹೇಳುವುದಾದರೆ, ನಾರಾಯಣ ಗುರುಗಳು ಸುಮಾರು 2 ಸಲ ಸಿಲೋನ್ಗೆ ಭೇಟಿ ನೀಡ್ತಾರೆ. ಅದು 1918 ಹಾಗೂ 1926ರಲ್ಲಿ. ಸಿಲೋನ್ಗೆ ಅಂದರೆ ಶ್ರೀಲಂಕಾಗೆ ತೆರಳುವ ಮೊದಲು ಗುರುಗಳು ಕೇರಳ ಹಾಗೂ ತಮಿಳುನಾಡಿನಾದ್ಯಂತ ಪ್ರವಾಸ ಮಾಡಿ ಇಲ್ಲಿನ ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನವನ್ನು ಅರಿತುಕೊಳ್ಳುವ ಪ್ರಯತ್ನವನ್ನು ಮೊದಲು ಮಾಡ್ತಾರೆ. ಅಂದರೆ ತನ್ನ ಮಾತೃಭೂಮಿಯಲ್ಲಿ ಇರುವಂತಹ ವ್ಯವಸ್ಥೆಗಳು, ಧಾರ್ಮಿಕ ಪದ್ಧತಿಗಳು ಅಥವಾ ಜನಜೀವನ, ಈ ಸಿಸ್ಟಮ್ ಏನಿದೆ ಅವುಗಳೆಲ್ಲವನ್ನ ಅರಿತುಕೊಳ್ಳುವ ಪ್ರಯತ್ನವನ್ನು ಮೊದಲು ಮಾಡ್ತಾರೆ. ಆನಂತರದಲ್ಲಿ ಮದ್ರಾಸಿನಲ್ಲಿ ಅದ್ವೈತಾಶ್ರಮ ಎಂಬ ಮಠವನ್ನು ಸ್ಥಾಪನೆ ಮಾಡಿ, ಹಾಗೆಯೇ ಮಠದ ಆಶ್ರಯದಲ್ಲಿ ದೇವಸ್ಥಾನಗಳನ್ನು, ವಿದ್ಯಾಮಂದಿರಗಳನ್ನು, ಪಾಠಶಾಲೆಗಳನ್ನು ಪ್ರಾರಂಭಿಸಿ ಜನರಲ್ಲಿ ಭಕ್ತಿಯೊಂದಿಗೆ ಜ್ಞಾನ, ಶ್ರದ್ಧೆ ಬೆಳೆಯುವಂತೆ ಶ್ರಮಿಸಬೇಕೆಂದು ಕರೆಯನ್ನು ನೀಡ್ತಾರೆ. ಹೀಗೆ ಕೇರಳ ಹಾಗೂ ತಮಿಳುನಾಡಿನಲ್ಲಿ ದೇವಾಲಯಗಳೊಂದಿಗೆ ಜ್ಞಾನ ಮಂದಿರ ಶಾಲೆಗಳನ್ನು ನಿರ್ಮಿಸಲು ಕರೆಕೊಟ್ಟ ಈ ಗುರುಗಳ ಸಂದೇಶ ಅಥವಾ ಅವರ ಲೋಕ ಕಾರ್ಯ ಸಿಲೋನ್ನಲ್ಲಿಯೂ ವ್ಯಾಪಿಸ್ತದೆ. ಅಂದರೆ ಸಿಲೋನ್ಗೆ ವಲಸೆ ಹೋಗಿದ್ದಂತಹ ಅನೇಕ ಕೂಲಿ ಕಾರ್ಮಿಕರು ಅಥವಾ ಕೇರಳ, ತಮಿಳುನಾಡಿನ ಜನತೆ ಇವರ ಈ ಒಂದು ಲೋಕ ಕಾರ್ಯದ ಅಥವಾ ಸಮಾಜ ಸುಧಾರಣೆ ಆಗುವಂತಹ ಒಂದು ಸಂದೇಶಗಳೇನಿದೆ ಅವುಗಳಿಂದ ಅಲ್ಲಿ ಪ್ರಭಾವಿತರಾಗಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳಬಹುದು. ಇವರ ಮೊದಲ ಪ್ರವಾಸ 1918ರಲ್ಲಾಗ್ತದೆ. ನಾರಾಯಣ ಗುರುಗಳು 1918ರಲ್ಲಿ ಮೊದಲ ಬಾರಿ ಸಿಲೋನ್ಗೆ ತನ್ನ ಅವರ ಶಿಷ್ಯನಾದಂತಹ, ಅಂದರೆ ಅಚ್ಚುಮೆಚ್ಚಿನ ಶಿಷ್ಯರಾದಂತಹ ಸತ್ಯವೃತ್ತರೊಂದಿಗೆ ಭೇಟಿ ನೀಡ್ತಾರೆ. ಸತ್ಯವೃತ್ತರು ಗುರುಗಳಿಂದಲೇ ದೀಕ್ಷೆಯನ್ನು ಪಡೆದಂತಹ ಶಿಷ್ಯರಾಗಿರ್ತಾರೆ. ಈಗಾಗಲೇ ಕೇರಳ ಹಾಗೂ ತಮಿಳುನಾಡಿನ ಜನ ಉದ್ಯೋಗಕ್ಕೆ ಅಥವಾ ಬೇರೆ ಬೇರೆ ತನ್ನ ಜೀವನವನ್ನು ಕಂಡುಕೊಳ್ಳೋದಕ್ಕೆ ಅವರು ವಲಸೆ ಹೋಗಿದ್ದರ ಬಗ್ಗೆ ಅವರು ಮಾಹಿತಿಯನ್ನು ತಿಳ್ಕೊಳ್ತಾರೆ. ಹಾಗೂ ಅಲ್ಲಿನ ಸ್ಥಿತಿಗತಿಗಳು ಹೇಗಿದೆ, ಅಲ್ಲಿನ ಜನರ ಜೀವನ ಶೈಲಿ ಹೇಗಿದೆ, ಇವೆಲ್ಲವನ್ನು ಅರ್ಥಕೊಳ್ಬೇಕು ಅನ್ನುವಂಥ ಕುತೂಹಲ ಕೂಡ ನಾರಾಯಣ ಗುರುಗಳಿಗೆ ಇರ್ತದೆ. ಕೇರಳ ಹಾಗೂ ತಮಿಳುನಾಡಿನಲ್ಲಿ ನಾರಾಯಣ ಗುರುಗಳು ಸಮಾಜ ಸೇವೆಗಳನ್ನು ಅರಿತಿದ್ದ ಅಲ್ಲಿನ ವಲಸೆ ಹೋದ ಜನರು, ಅಂದರೆ ಇಲ್ಲಿ ಕೇರಳ ಹಾಗೂ ತಮಿಳುನಾಡಿನಲ್ಲಿ ಅವರು ಏನು ಸಮಾಜ ಸೇವೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವುಗಳನ್ನು ಮನಗಂಡಿರ್ತಾರೆ. ಅಂದರೆ ಇಲ್ಲಿದ್ದಾಗ ಅವರು ಅದನ್ನು ತಿಳ್ಕೊಂಡಿರ್ತಾರೆ. ಆನಂತರ ಜೀವನದ ಉದ್ದೇಶಕ್ಕಾಗಿ ಅವರು ಶ್ರೀಲಂಕಾದಲ್ಲಿ ಹೋಗಿ ನೆಲೆಸಿರ್ತಾರೆ. ಇವರು ನಾರಾಯಣ ಗುರುಗಳು ಬರ್ತಾರೆ ಅನ್ನುವಾಗ ಅವರಲ್ಲೂ ಒಂದು ರೀತಿಯ ಕುತೂಹಲ, ಇವ್ರ ಬಗ್ಗೆ ಭೇಟಿಯಾಗಬೇಕು, ನೋಡಬೇಕು ಅನ್ನುವಂತಹ ಹಂಬಲ ಶುರುವಾಗ್ತದೆ. ನಾರಾಯಣ ಗುರುಗಳು ಅದೇ 1918ರಲ್ಲಿ ಪ್ರವಾಸ ಮಾಡಿದ ಸುಮಾರು 12 ದಿನ ಏನೋ ಅಲ್ಲಿರ್ತಾರೆ. ಅಲ್ಲಿ ಸಿಲೋನ್ಗೆ ತಲುಪುತ್ತಿದ್ದಂತೆಯೇ ಶ್ರೀಲಂಕಾದ ಪುಷ್ಟಿಪುರ ಸ್ಮಾರಕ ಸಂಘದ ವತಿಯಿಂದ, ಅಂದರೆ ಅಲ್ಲಿಯ ಒಂದು ಪುಷ್ಟಿಪುರ ಸ್ಮಾರಕ ಸಂಘದ ವತಿಯಿಂದ ಭವ್ಯವಾದ ಸ್ವಾಗತ ನಾರಾಯಣ ಗುರುಗಳಿಗೆ ದೊರೆಯುತ್ತದೆ. ಅಲ್ಲಿ ಅವರು ಎಲ್ಲ ವರ್ಗದ ಜನರ ಗೌರವ ಮತ್ತು ಪ್ರೀತಿಯನ್ನು ಗಳಿಸ್ತಾರೆ. ಅಂದರೆ ಒಬ್ಬ ಸಮಾಜ ಸುಧಾರಕರು ಅಥವಾ ಒಂದು ಲೋಕೋಪಯೋಗಿ ಕೆಲಸಗಳನ್ನು ಅಥವಾ ಎಲ್ಲರೂ ನಾವೆಲ್ಲ ಒಂದು ಅನ್ನುವಂತಹ ಕಲ್ಪನೆ ಇಟ್ಕೊಂಡಿದ್ದಂಥ ಗುರುಗಳಿಗೆ ಅಲ್ಲಿನ ಸಾವಿರಾರು ಜನರಿಂದ ಒಂದು ಭವ್ಯವಾದ ಸ್ವಾಗತ ಸಿಗ್ತದೆ. ಅಲ್ಲದೆ 3 ದಿನಕ್ಕೆ 3,000 ರಿಂದ 4,000 ಜನರು ಅವರನ್ನು ಪ್ರತಿನಿತ್ಯ ಭೇಟಿಯಾಗಿ ಅವರ ಒಂದು ಆಶೀರ್ವಾದವನ್ನು ಅಥವಾ ಅವರಿಂದ ಕೆಲವೊಂದು ಮಾಹಿತಿಯನ್ನು ಅಥವಾ ಅವರ ಒಂದು ಸೇವಾ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಒಮ್ಮೆ ಗುರುಗಳು ಅಲ್ಲಿನ ಶಿಬಿರದಲ್ಲಿದ್ದಾಗ, ಅಂದರೆ ಅಲ್ಲಿ ನೆಲೆಸಿದ ಅವರು ವಾಸ ಮಾಡ್ತಿದ್ದಾಗ ಒಂದು ಶಿಬಿರದಲ್ಲಿ ವಾಸ ಮಾಡಿರ್ತಾರೆ. ಅಲ್ಲಿ ಒಬ್ಬ ಬೌದ್ಧ ನಾಯಕರೊಬ್ಬರು ಅವರನ್ನು ಗೌರವಯುತವಾಗಿ ಅವರ ಸ್ಥಳಕ್ಕೆ ಆಹ್ವಾನಿಸ್ತಾರೆ. ಅಂದರೆ ಅವರ ಬೌದ್ಧ ಮತ ಏನಿದೆ, ಆ ಬೌದ್ಧ ಟೆಂಪಲ್ ಏನಿದೆ ಅಲ್ಲಿಗೆ ಇವರನ್ನು ಆಹ್ವಾನಿಸ್ತಾರೆ. ಬೌದ್ಧ ನಾಯಕನು ಮೊದಲ ನೋಟದಲ್ಲಿ, ಅಂದರೆ ಅವರು ಅವರನ್ನು ಗುರುಗಳನ್ನು ನೋಡುವಾಗಲೇ ಅವರಿಗೆ ಇವರ ವ್ಯಕ್ತಿತ್ವ ಮತ್ತು ಇವರ ಒಂದು ದೂರದೃಷ್ಟಿ ಹೇಗಿದೆ ಅನ್ನುವಂಥದ್ದನ್ನು ಕಂಡು ಆಕರ್ಷಿತರಾಗ್ತಾರೆ ಅಂತ ಹೇಳ್ಬೋದು. ಅಂದರೆ ಗುರುಗಳು ಹುಟ್ಟಿನ ಕಾರಣ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಬೌದ್ಧ ನಾಯಕ ಏನು ಹೇಳ್ತಾನಂದರೆ, ಅದೊಂದು ಸಹಜ ಕ್ರಿಯೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಅದೊಂದು ಕ್ರಿಯೆ ಅಂತ ಹೇಳ್ಬಿಟ್ಟಾರೆ, ಅದೊಂದು ಆ್ಯಕ್ಟಿವಿಟೀಸ್ ಅಷ್ಟೇ, ಅದೊಂದು ಸಿಸ್ಟಮ್ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹಾಗಾದರೆ ಗುರುಗಳು ಹೇಳ್ತಾರೆ, ಮೊದಲ ಜನ್ಮಕ್ಕೆ ಕಾರಣಗಳೇನು ಅಂತೇಳಿ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಅಂದರೆ ಬೌದ್ಧ ನಾಯಕನಿಗೆ ಗುರುಗಳ ಪ್ರಶ್ನೆ ಏನಂದರೆ, ಮೊದಲ ಜನ್ಮಕ್ಕೆ ಕಾರಣಗಳೇನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಬೌದ್ಧ ನಾಯಕ ಏನು ಹೇಳ್ತಾರೆ ಅಂದರೆ, ಸ್ವಲ್ಪ ಸೈಲೆಂಟಾಗಿ ಮೌನವನ್ನು ವಹಿಸಿ ನಂತರ ಇದೊಂದು ಕಠಿಣ ಪ್ರಶ್ನೆ, ಇದಕ್ಕೆ ನನಗೆ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಪ್ರತಿಯೊಂದು ಧರ್ಮದಲ್ಲೂ ಇದು ಒಂದೇ ಆಗಿರ್ತದೆ. ಅಂದರೆ ಮಾನವನ ಹುಟ್ಟು ಹೇಗೆ ಆಗ್ತದೆ, ಜಾತಿ ಮತ್ತು ಯಾವುದೂ ಇರುವುದಿಲ್ಲ, ಹುಟ್ಟು ಸಹಜ ಕ್ರಿಯೆ. ಪ್ರತಿಯೊಂದು ಧರ್ಮದಲ್ಲೂ ಇದು ಕೂಡ ಒಂದೇ ಆಗಿರ್ತದೆ, ಅವುಗಳಲ್ಲಿ ಯಾವುದೇ ಕಾರಣದ ಪ್ರಶ್ನೆಗೆ ಸ್ಥಳವಿಲ್ಲ. ಬೇರೆ ರೀತಿಯಲ್ಲಿ ಹೇಳೋದಾದರೆ ಧರ್ಮವು ತಾರ್ಕಿಕ ಕ್ಷೇತ್ರಗಳನ್ನು ಮೀರಿದೆ. ಲೌಕಿಕ ಜೀವನದ ತರ್ಕವು ಆಧ್ಯಾತ್ಮಿಕ ಚಿಂತನೆಗಳ ಜಗತ್ತಿನಲ್ಲಿ ಒಂದು ಹಂತದವರೆಗೆ ಮಾತ್ರ ಪ್ರಸ್ತುತತೆಯನ್ನು ಹೊಂದಿದೆ. ಅದಕ್ಕೂ ಮೀರಿದ ಪ್ರದೇಶವೆಂದರೆ ಅದು ಅನುಭವದ ಸಾಕ್ಷಾತ್ಕಾರದ ಮೂಲಕವೇ ಆಗುತ್ತದೆ. ಅಂತಹ ಧರ್ಮವು ಪ್ರಾಯೋಗಿಕ ಭಾಗದಲ್ಲಿ ಕೆಟ್ಟ ಆಚರಣೆಗಳಾಗಿ ಬದಲಾಗುತ್ತದೆ. ಅಂದರೆ ಯಾವುದೇ ಒಂದು ಧರ್ಮ ಅಥವಾ ಮನುಷ್ಯನ ಹುಟ್ಟಿರ್ಬೋದು, ಆರಂಭದಲ್ಲಿ ಆ ಹುಟ್ಟು ಸಹಜವಾಗಿ ಆಗ್ತದೆ. ಆದರೆ ಆನಂತರ ಅವನ ಆಲೋಚನೆಗಳು, ಅವನ ಒಂದು ಇತರ ಜನರನ್ನು ನೋಡುವಂಥ ರೀತಿ ನೀತಿಗಳು, ಇದೆಲ್ಲದರ ಮೇಲೆ ಅವನ ಹುಟ್ಟಿನ ಒಂದು ನಿರ್ಮಾಣ ಆಗ್ತದೆ. ಅಂದರೆ ಅವನಿಗೆ ವ್ಯಕ್ತಿತ್ವದ ಒಂದು ಮೌಲ್ಯ ಬರಬೇಕಾದ್ರೆ ಅವನು ಹುಟ್ಟು ಸಹಜ ಕ್ರಿಯೆ, ಅದು ಕೂಡ ಅದು ಎಲ್ಲರೂ ಒಪ್ಪುವಂಥದ್ದು. ಆದರೆ ಹುಟ್ಟಿನ ನಂತರ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಯಾವ ರೀತಿಯಾಗಿ ಗೌರವಯುತವಾಗಿ ನೋಡ್ತಾನೆ, ಯಾವ ರೀತಿಯಾಗಿ ಅವನು ತನ್ನಂತೆಯೇ ಅವರನ್ನು ಒಳ್ಳೆಯ ಭಾವನೆಯಿಂದ ನೋಡ್ತಾನೆ, ಆವಾಗ ಮಾತ್ರ ಆ ಮನುಷ್ಯನ ಹುಟ್ಟಿಗೆ ಒಂದು ನಿಜವಾದ ಬೆಲೆ ಬರ್ತದೆ ಅನ್ನುವಂಥದ್ದು ಈ ನಾರಾಯಣ ಗುರುಗಳ ಒಂದು ಸಂದೇಶ, ಅಥವಾ ಅವರ ಒಂದು ಒಂದು ಅವರಿಗೆ ಬೌದ್ಧ ನಾಯಕನಿಗೆ ಒಂದು ಮಾಹಿತಿಯನ್ನು ತಿಳಿಸಿಕೊಡುವಂತಹ ಅಂಶ ಅಂತ ಹೇಳ್ಬಿಟ್ಟು ನಾನು ಭಾವಿಸಿದ್ದೇನೆ. ನಂತರ ಶಿಷ್ಯರಾದಂತಹ ಸತ್ಯವೃತ್ತರೇನಿದ್ದಾರೆ, ಶ್ರೀಲಂಕಾ ಹಾಗೂ ಕೇರಳ, ತಮಿಳುನಾಡಿನ ಶ್ರೀಲಂಕಾದಲ್ಲಿ ಕೇರಳ ಹಾಗೂ ತಮಿಳುನಾಡಿಂದ ವಲಸೆ ಬಂದವರ ಕಲ್ಯಾಣಕ್ಕಾಗಿ ಹೆಚ್ಚಿನ ಶ್ರಮ ವಹಿಸಬೇಕು. ಅಂದರೆ ಶಿಷ್ಯನ ಜೊತೆ ಹೋಗಿರ್ತಾರೆ ಗುರುಗಳು. ಅಲ್ಲಿ ನೀವು ಅಂದರೆ ಅವರು ಶ್ರೀಲಂಕಾದಲ್ಲಿರುವಾಗ ಕೇರಳ ಹಾಗೂ ತಮಿಳುನಾಡಿಂದ ವಲಸೆ ಬಂದಂತಹ ಜನಾಂಗ ಏನಿದೆ, ಅಂದರೆ ನಮ್ಮ ಮೂಲ ಭಾರತೀಯರು ಏನಿದ್ದಾರೆ, ಅವರ ಕಲ್ಯಾಣಕ್ಕಾಗಿ ನೀನು ಶ್ರಮ ವಹಿಸಬೇಕು, ಇದು ನಿನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಆ ಶಿಷ್ಯರಿಗೆ ಹೇಳ್ತಾರೆ. ಇದರ ಫಲವಾಗಿ ಅಲ್ಲಿ ಸತ್ಯವೃತರು ಏನು ಮಾಡ್ತಾರೆ ಅಂದರೆ ವಿಜ್ಞಾನೋದಯ ಯೋಗವನ್ನು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಅಂದರೆ ಇದರ ಮೂಲಕ ಶಾಲೆ ಹಾಗೂ ಪ್ರಾರ್ಥನಾ ಮಂದಿರಗಳ ಸುತ್ತ ಒಂದು ಕೇಂದ್ರೀಕೃತವಾಗಿರುವಂತಹ ಒಂದು ಯೋಗದ ಚಟುವಟಿಕೆ, ಅಂದರೆ ಒಂದು ಎಲ್ಲ ಅಲ್ಲಿನ ಇಲ್ಲಿಂದ ಹೋದಂಥವ್ರನ್ನ ಎಲ್ಲ ಒಂದು ಒಟ್ಟುಗೂಡಿಸುವಂತಹ ಒಂದು ವಿಜ್ಞಾನೋದಯ ಯೋಗ ಅನ್ನುವಂಥ ಒಂದು ಸಂಸ್ಥೆಯನ್ನು ಅಲ್ಲಿ ಪ್ರಾರಂಭ ಮಾಡ್ತಾರೆ. ಇದು ಇದೇನಾಗ್ತದೆ ಅಂದರೆ ಇದು ಶ್ರೀಲಂಕಾದಲ್ಲಿ ಕೂಡ ಬೇರೆ ಬೇರೆ ಕಡೆಯಲ್ಲಿ ಹಂಚಿ ಹೋಗಿದಂತಹ ಈ ವಲಸಿಗರು, ಅಂದರೆ ಭಾರತದಿಂದ ಹೋದವರು ಏನಿದ್ದಾರೆ ಅವರೆಲ್ಲರೂ ಅಲ್ಲಿ ಬಂದು ಒಂದು ಕೇಂದ್ರೀಕೃತವಾಗಿ ಒಟ್ಟಾಗಿ ಹೊಸ ಒಂದು ಜೀವನವನ್ನು ಮಾಡಲಿಕ್ಕೆ ಈ ವಿಜ್ಞಾನೋದಯ ಯೋಗ ಅನ್ನುವಂಥ ಸಂಸ್ಥೆ ಅದು ಸಹಕಾರಿಯಾಗ್ತದೆ ಅಂತ ಹೇಳ್ಬೋದು. ಅಂದರೆ ಇದು ಶಾಲೆ ಹಾಗೂ ಪ್ರಾರ್ಥನಾ ಮಂದಿರಗಳ ಸುತ್ತ ಮಾಡಬೇಕಂತ ಹೇಳಿ ನಾರಾಯಣ ಗುರುಗಳು ಕರೆ ಕೊಟ್ಟಿರ್ತಾರೆ. ಆದ್ದರಿಂದ ಬೇರೆ ಬೇರೆ ಕಡೆಯಲ್ಲಿ ಹಂಚಿ ಹೋಗಿದಂಥವರು ಇಲ್ಲಿ ವಿಜ್ಞಾನದ ಯೋಗ ಅನ್ನುವಂಥ ಸ್ಥಾಪನೆ ಮಾಡಲಾಗಿದೆ, ಇಲ್ಲಿಗೆ ಬರ್ಬೋದು, ಇಲ್ಲಿ ಯೋಗವನ್ನು ಅಭ್ಯಾಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಬೇರೆ ಬೇರೆ ಕಡೆಯಲ್ಲಿ ಇದ್ದಂಥ ಇಲ್ಲಿನ ವಲಸಿಗರೇನಿದ್ದಾರೆ ಅವರು ಅಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. ಹೀಗೆ ನಾರಾಯಣ ಗುರುಗಳನ್ನು ಪ್ರತಿನಿತ್ಯ ಸುಮಾರು 3,000 ರಿಂದ 4 ಸಾವಿರ ಜನರು, ಅಂದರೆ ಶ್ರೀಲಂಕಾದ ವಾಸಿಗಳು ಅಲ್ಲಿ ಅವರನ್ನು ಭೇಟಿ ಮಾಡ್ತಾರೆ. ಅವರ ಬೋಧನೆಯನ್ನು, ಅವರ ತತ್ವ ಚಿಂತನೆಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡ್ತಾರೆ. ಅಲ್ಲಿನ ಶ್ರೀಲಂಕಾದ ನ್ಯೂಸ್ ಪೇಪರ್ ಅಥವಾ ಮೀಡಿಯಾ ಏನಿದೆ, ಮೀಡಿಯಾದಲ್ಲಿ ಕೂಡ ನಾರಾಯಣ ಗುರುಗಳ ಒಂದು ಭೇಟಿಯ ಕುರಿತು ಪ್ರತಿನಿತ್ಯ ಅಲ್ಲಿ ವರದಿಯನ್ನು ಕೂಡ ಮಾಡ್ತದೆ. ಆನಂತರ ಇನ್ನೊಬ್ಬ ಬೌದ್ಧ ಮತೀಯನ ಇವರನ್ನ ನಾರಾಯಣ ಗುರುಗಳನ್ನು ಕೇಳ್ತಾನೆ, ನಿಮ್ಮ ಧರ್ಮ ಯಾವುದು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ನೇರವಾದ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ನಿಮ್ಮ ಧರ್ಮ ಯಾವುದು ಅಂತ ಹೇಳ್ಬಿಟ್ಟು. ಅಂದರೆ ನಾರಾಯಣ ಗುರುಗಳು ಸವಿಸ್ತರವಾಗಿ ಇದರ ಈ ಪ್ರಶ್ನೆಗೆ ಯಾವುದೇ ರೀತಿಯ ಒಂದು ತಲೆಯನ್ನು ಕೆಡಿಸ್ಕೊಳ್ಳದೆ ನನ್ನದು ಬೌದ್ಧ ಧರ್ಮವೇ ಅಂತ ಹೇಳ್ತಾರೆ. ಅಂದರೆ ಇವರು ಹಿಂದೂ ಧರ್ಮದವರಾಗಿದ್ದರೂ ಕೂಡ ಅಲ್ಲಿ ಶ್ರೀಲಂಕಾದ ಹೋದಾಗ ನನ್ನದು ಬೌದ್ಧ ಧರ್ಮವೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಬುದ್ಧನು ಅವತಾರ ಪುರುಷರುಗಳಲ್ಲಿ ಒಬ್ಬ, ಆದ್ದರಿಂದ ಅವನ ಉಪದೇಶಗಳಲ್ಲಿ ನನಗೆ ಅಪಾರವಾದ ನಂಬಿಕೆ ಇದೆ, ಆದ್ದರಿಂದ ನಾನು ಕೂಡ ಬೌದ್ಧ ಧರ್ಮದವನು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಆವಾಗ ಆ ಬೌದ್ಧ ಮತದವನಿಗೆ ಒಂದು ಸ್ವಲ್ಪ ಆಶ್ಚರ್ಯ ಆಗ್ತದೆ. ಯಾಕೆ ಅಂದ್ರೆ ಆಶ್ಚರ್ಯ ಆಗ್ತದೆ, ಅದು ಹೇಗೆ ಅಂತ ಅಂದರೆ ಅವರು ಹಿಂದೂ ಧರ್ಮದ ಪ್ರತಿಪಾದಕರು ಅಥವಾ ಭಾರತೀಯ ಮೂಲದವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರೋದ್ರಿಂದ ಬೌದ್ಧ ಮತೀಯವರು ಹೇಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಅಂದರೆ ನಾರಾಯಣ ಗುರುಗಳು ಇಲ್ಲಿ ಬೌದ್ಧ, ಕ್ರೈಸ್ತ, ಮುಸ್ಲಿಂ ಅಥವಾ ಇನ್ಯಾವುದೇ ಧರ್ಮ ಇರ್ಬೋದು, ಅವರನ್ನು ಎಲ್ಲ ಧರ್ಮದವರನ್ನು ಧರ್ಮವನ್ನು ಸಮಾನತೆಯಿಂದ ನೋಡ್ತಾರೆ. ಆದ್ದರಿಂದ ಇವರು ಬೌದ್ಧ ಮತೀಯ ಅಂದರೆ ನಾನು ಬೌದ್ಧ ಧರ್ಮದವನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಂದರೆ ಇನ್ನೊಂದು ಧರ್ಮಕ್ಕೆ ಗೌರವ ಕೊಡಲಿಕ್ಕೆ ಮನಸ್ಸಿಲ್ಲದಿದ್ದರೆ ನಾನು ಹಿಂದೂ ಧರ್ಮೀಯ ಅಥವಾ ಇನ್ನೊಂದು ಧರ್ಮೀಯ, ನನ್ನ ಧರ್ಮವನ್ನು ಮಾತ್ರ ನಾನು ಹೇಳ್ತಿದ್ದೆ.
ಅಲ್ವಾ? ಆದರೆ ಗುರುಗಳೇನು ಮಾಡಿದ್ದಾರೆ ಅಂದರೆ, ನಾನು ಬೌದ್ಧ ಮತಿ ಅಂದರೆ ಬುದ್ಧನ ಅವತಾರಗಳಲ್ಲಿ ಅಥವಾ ಬುದ್ಧನ ತತ್ವ ಚಿಂತನೆಗಳ ಬಗ್ಗೆ ಇವರಿಗೆ ಗೌರವ ಇದೆ, ನಾನು ಬೌದ್ಧ ಧರ್ಮದವನೇ ಅಂತ ಹೇಳ್ಬಿಟ್ಟು ನೇರ ನೇರವಾಗಿ ಅಲ್ಲಿ ಹೇಳ್ತಾರೆ. ಆವಾಗ ಅವನಿಗೆ ಕೂಡ ಆಶ್ಚರ್ಯ ಆಗ್ತದೆ. ಹಾಗೂ ಬೌದ್ಧ ಧರ್ಮದ ಬಗ್ಗೆ ಇರುವಂಥ ನಂಬಿಕೆಯ ಬಗ್ಗೆ ಕೂಡ ಆ ಬೌದ್ಧ ನಾಯಕನಿಗೆ ಮೆಚ್ಚುಗೆ ಆಗ್ತದೆ. ಆನಂತರದಲ್ಲಿ ಈ ಮೊದಲನೇ ಭೇಟಿಯ ನಂತರದಲ್ಲಿ ಅವರು ವಾಪಸ್ ಕೇರಳಕ್ಕೆ ಆಗಮಿಸ್ತಾರೆ. ಆ ನಂತರದಲ್ಲಿ ಇಲ್ಲಿ ಕೂಡ ಸಿಲೋನಿಂದ ಅಲ್ಲಿ ಬಂದಂಥ ಗುರುಗಳನ್ನು ಕೂಡ ಭವ್ಯವಾಗಿ ಇಲ್ಲಿನ ನಮ್ಮ ಸ್ಥಳೀಯರು ಅಂದರೆ ಕೇರಳ ತಮಿಳುನಾಡಿನ ಜನ ಸ್ವಾಗತ ಮಾಡ್ತಾರೆ. ಆ ನಂತರದಲ್ಲಿ 1926ರಲ್ಲಿ ನಾರಾಯಣ ಗುರುಗಳು ಎರಡನೇ ಭೇಟಿಯನ್ನು ಕೈಗೊಳ್ತಾರೆ. ಅಂದರೆ ಮೊದಲನೇ ಭೇಟಿಯಲ್ಲಿ ಅವರ ಒಂದು ಸತ್ವ ಸಂದೇಶ ಇರ್ಬೋದು, ಅಥವಾ ಅವರ ಒಂದು ಉಪದೇಶಗಳಿರ್ಬೋದು, ಅವರವಾದಂಥ ಒಂದು ವೈಜ್ಞಾನಿಕ ಚಿಂತನೆಗಳೇನಿದೆ ಅವೆಲ್ಲವೂ ಕೂಡ ಶ್ರೀಲಂಕಾದಲ್ಲಿ ಪಸರಿಸಿತ್ತು, ವ್ಯಾಪಿಸಿತ್ತು. ಆನಂತರದಲ್ಲಿ ಮತ್ತೆ ಎರಡನೇ ಭೇಟಿ ಕೂಡ ಇನ್ನೂ ಕೂಡ ನಾರಾಯಣ ಗುರುಗಳ ಒಂದು ವ್ಯಾಪ್ತಿ ಅದು ವಿದೇಶಗಳಲ್ಲಿ ಇದಾಗೋದಕ್ಕೆ ಒಂದು ಸಹಕಾರಿಯಾಗ್ತದೆ ಅಂತ ಹೇಳ್ಬೋದು. ಎರಡನೇ ಭೇಟಿ ಕೂಡ ಮೊದಲು ಎರಡನೇ ಭೇಟಿಗಿಂತ ಮೊದಲು ಅಂದರೆ ಮೊದಲನೇ ಭೇಟಿ 1918ರಲ್ಲಿ ಆಗಿರ್ತದೆ. ಆನಂತರ ಇಲ್ಲಿ ಬಂದಿರ್ತಾರೆ, ಇಲ್ಲಿ ಸುಮಾರು ವರ್ಷ ಇರ್ತಾರೆ. ಅದು 26ರವರೆಗೆ ಇವರೇನು ಮಾಡ್ತಾರೆ ಅಂದರೆ ನಮ್ಮ ಕೇರಳ ತಮಿಳುನಾಡಿನಲ್ಲಿ ಸಂಚಾರ ಮಾಡ್ತಾರೆ, ಬೇರೆ ಬೇರೆ ಕ್ಷೇತ್ರಗಳನ್ನು ಸಂದರ್ಶನ ಮಾಡ್ತಾರೆ, ಅಭಿಮಾನಿಗಳನ್ನು ಭೇಟಿ ಆಗ್ತಾರೆ. ರಾಮೇಶ್ವರಂ, ಮಧುರೈ ಮುಂತಾದ ಕಡೆಗಳಲ್ಲೆಲ್ಲ ಭೇಟಿಯಾಗಿ ಅಲ್ಲಿನ ಒಂದು ಜನರ ಸಾಮಾಜಿಕ ಸ್ಥಿತಿಗತಿಗಳು, ಅವರ ಜೀವನ ಪದ್ಧತಿ, ಅವರು ಹೇಗಿದ್ದಾರೆ, ಅವರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗ್ತಾರೆ ಅಂತ ಹೇಳ್ಬೋದು. ಆನಂತರದಲ್ಲಿ ಇಲ್ಲಿ ಕೂಡ ಅದಕ್ಕೆ ಮೊದಲ ಭೇಟಿಯ ನಂತರದಲ್ಲಿ ಇವರ ಇಲ್ಲಿ ಭಾರತದಲ್ಲಿ ಕೂಡ ಅವರ ಶಿಷ್ಯರ ಸಂಖ್ಯೆ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತಾ ಹೋಗ್ತದೆ. ನಂತರದಲ್ಲಿ ನಾರಾಯಣ ಗುರುಗಳು ಏನು ಮಾಡ್ತಾರೆ ಅಂದರೆ ರಾಮೇಶ್ವರಂನಲ್ಲಿ 4 ದಿನ ಉಳಿತಾರೆ. ಅಂದರೆ ಇನ್ನೇನು ಸಿಲೋನ್ಗೆ ಶ್ರೀಲಂಕಾಗೆ ಹೋಗಬೇಕು 1926ರಂದು, ಅದಕ್ಕಿಂತ ಮೊದಲು 4 ದಿನ ರಾಮೇಶ್ವರಂನಲ್ಲಿ ಉಳಿತಾರೆ. ಆನಂತರ ಕೊಲಂಬೋ ಹೋಗಿ ತಲುಪ್ತಾರೆ. ಅಂದರೆ ರಾಮೇಶ್ವರಂನಿಂದ ಪ್ರಯಾಣ ಬೆಳೆಸಿ ಕೊಲಂಬೋವನ್ನು, ಅಂದರೆ ಶ್ರೀಲಂಕಾದ ರಾಜಧಾನಿಯನ್ನು ತಲುಪ್ತಾರೆ. ಕೊಲಂಬೋ ತಲುಪಿದಾಗ ಅಲ್ಲಿ ಕೂಡ ಅವರಿಗೆ ಒಂದು ವಿಶೇಷವಾದಂತಹ ಒಂದು ಭವ್ಯವಾದಂತಹ ಸ್ವಾಗತ ಸಿಗ್ತದೆ. ಅಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಂಹಳೀಯರು, ಬೌದ್ಧರು ಎಲ್ಲ ಜನವರ್ಗಗಳು ಕೂಡ ಅವರ ಒಂದು ಬರುವಿಕೆ, ಅವರ ಒಂದು ಆಗಮನವನ್ನು ಕಂಡು ಭವ್ಯವಾದಂಥ ಸ್ವಾಗತವನ್ನು ಇದು ಮಾಡ್ತಾರೆ, ಸ್ವಾಗತವನ್ನು ಕೋರ್ತಾರೆ. ವಾದ್ಯ, ಮೇಳ, ಫಲ, ಪುಷ್ಪ ಎಲ್ಲ ಆ ವಾಹನಗಳಲ್ಲಿ ಅಲಂಕಾರ ಮಾಡಿಕೊಂಡು ಅವರನ್ನು ಕೂರಿಸಿಬಿಟ್ಟು ಅವರನ್ನು ಅಲ್ಲಿ ಸಂಚಾರ, ರಾಜಪಥ ಅಂತ ಹೇಳ್ತೀವಿ, ಅಲ್ಲಿ ಹೆದ್ದಾರಿಗಳಲ್ಲಿ ಅವರನ್ನು ಸಂಚಾರ ಮಾಡ್ತಾರೆ ಮೆರವಣಿಗೆಗಳಲ್ಲಿ. ಅಂದರೆ ಅಷ್ಟೊಂದು ಗೌರವಪೂರ್ವಕವಾಗಿ ನಾರಾಯಣ ಗುರುಗಳನ್ನು ಅವರು ಅಲ್ಲಿ ರಿಸೀವ್ ಮಾಡ್ತಾರೆ ಅಂತ ಹೇಳ್ಬೋದು. ಆನಂತರ ಕಾರ್ಯಕ್ರಮ ನಡೀತಿದ್ದಂಥ ಸ್ಥಳಕ್ಕೆ ಅವರನ್ನು ಕರ್ಕೊಂಡು ಹೋಗಲಾಗ್ತದೆ. ಅಂದರೆ ಹಿಂದಿನ ಭೇಟಿ ಇಂದಿನ ಭೇಟಿ ಎರಡೂ ಕೂಡ ಎರಡರಲ್ಲೂ ಕೂಡ ನಾರಾಯಣ ಗುರುಗಳು ತನ್ನ ವ್ಯಕ್ತಿತ್ವ, ನಮ್ಮ ಛಾಪು, ತನ್ನ ಒಂದು ತತ್ವ ಸಂದೇಶಗಳನ್ನು ಅಲ್ಲಿ ನೀಡಬೇಕನ್ನುವಂಥ ಅವರೊಂದು ಇದಿದೇನೆ ಛಲ ಏನಿದೆ ಮತ್ತು ಅಲ್ಲಿನ ಜನರನ್ನು ಜಾಗೃತಿಗೊಳಿಸಿದಂಥ ಒಂದು ನಿಲುವುಗಳೇನಿದ್ದಾವೆ ಅವೆಲ್ಲವೂ ಅಲ್ಲಿನ ಜನಗಳಿಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮೊದಲು ಅಲ್ಲಿ ಎರಡನೇ ಭೇಟಿಯಲ್ಲಿ ಮೊದಲು ನಾರಾಯಣ ಗುರುಗಳು ಅಲ್ಲಿನ ಸಾಮಾಜಿಕ ಪರಿಸ್ಥಿತಿಯನ್ನು ಅಧ್ಯಯನ ಮಾಡ್ತಾರೆ. ಇದು ಸಮಾಜ ವ್ಯವಸ್ಥೆ ಹೇಗಿದೆ, ಮತ್ತು ಭಾರತದಿಂದ ಸಿಲೋನ್ಗೆ ವಲಸೆ ಬಂದ ಕೂಲಿಗಳು, ಅಥವಾ ಕೂಲಿಗಳಂದರೆ ಇಲ್ಲಿಂದ ಅಲ್ಲಿಗೆ ವಲಸೆ ಹೋಗಿ ದುಡಿಯೋದಕ್ಕೆ ಹೋಗಿ ಜೀವನ ಕಟ್ಕೊಳ್ಳಿಕ್ಕೆ ಹೋದಂತಹ ಜನಾಂಗ ಏನಿದೆ, ತಮಿಳು, ಮಲಯಾಳಂ ಜನ ಇದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ ಅನ್ನೋಂತ ಹೇಳ್ಬಿಟ್ಟು ಅಲ್ಲಿ ಬೇರೆ ಬೇರೆ ಕಡೆ ಸಂಚಾರ ಮಾಡಿ ಅದನ್ನು ಅಧ್ಯಯನ ಮಾಡ್ತಾರೆ. ಅವರ ಸ್ಥಿತಿ ನೋಡಿ ಇವರಿಗೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ಅವರ ಸ್ಥಿತಿ ಅಂದರೆ ಕೂಲಿ ಆಳುಗಳಾಗಿ ಕೆಲಸ ಮಾಡ್ತಾಯಿರ್ತಾರೆ ಹೆಚ್ಚಿನವರು. ಕೆಲವರು ದೊಡ್ಡ ದೊಡ್ಡ ಅಂದರೆ ಕೈಗಾರಿಕೆ ಉದ್ಯಮಗಳಲ್ಲೂ ಕೂಡ ತೊಡಗಿರ್ತಾರೆ. ಆದರೆ ಕೂಲಿ ಆಳುಗಳ ಸಂಖ್ಯೆಯೇ ಜಾಸ್ತಿ ಇತ್ತು. ಅಂದರೆ ಭಾರತದಿಂದ ಅಲ್ಲಿಗೆ ಹೋದಂಥ ಕೂಲಿಗಳ ಸಂಖ್ಯೆ ಜಾಸ್ತಿ ಇತ್ತು. ಅವರ ಜೀವನ ಪದ್ಧತಿ, ಅವರ ಸ್ಥಿತಿಗತಿಗಳನ್ನು ನೋಡಿ ನಾರಾಯಣ ಗುರುಗಳಿಗೆ ತುಂಬ ಬೇಸರ ಆಗ್ತದೆ. ಆನಂತರದಲ್ಲಿ ಇಲ್ಲಿ ಕೂಡ ಜಾತಿ ಭೂತ ಅಂದರೆ ಜಾತೀಯತೆ ಅಥವಾ ಒಂದು ತಾರತಮ್ಯ ಭಾವನೆ ಇದೆ ಅಂತೇಳ್ಬಿಟ್ಟು ಅವರಿಗೆ ಅನಿಸ್ತದೆ. ಯಾಕಂದರೆ ಎಲ್ಲರನ್ನ ಅಲ್ಲಿ ಸಮಾನ ದೃಷ್ಟಿಯಲ್ಲಿ ನೋಡಿದರೆ ಅಲ್ಲಿ ಈ ವಲಸೆ ಬಂದಂಥವರ ಜನರ ಪರಿಸ್ಥಿತಿ ಕೂಡ, ಕೂಲಿಗಳ ಜನರ ಪರಿಸ್ಥಿತಿ ಕೂಡ ಸುಧಾರಿಸ್ತಿತ್ತು. ಆದರೆ ಅಲ್ಲಿ ಕೂಡ ಜಾತೀಯತೆ ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಜನರಿಗೆ, ನಾರಾಯಣ ಗುರುಗಳಿಗೆ ಅನಿಸ್ಕೊಟ್ಟು ಅವ್ರೇನು ಮಾಡ್ತಾರೆ ಅಂದರೆ, ಮೊದಲು ನೀವು ಸಂಘಟಿತರಾಗಿ ಅಂದರೆ ಯುನೈಟ್ ಆಗಬೇಕು. ಅಂದರೆ ಕೂಲಿ ವಲಸೆ ಎಲ್ಲೆಲ್ಲೇ ಇದ್ದೀರಿ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡೋದಲ್ಲ, ಮೊದಲು ನೀವು ಸಂಘಟಿತರಾಗಿ ಒಗ್ಗಟ್ಟಾಗಿ ಆನಂತರ ನಿಮ್ಮ ದುರಭ್ಯಾಸಗಳನ್ನು ನೀವು ಇವತ್ತೇ ಬಿಡಬೇಕು. ಅಂದರೆ ದುರಭ್ಯಾಸ ಅಂದರೆ ಹೆಚ್ಚಿನವರು ಕೂಲಿ ಕಾರ್ಮಿಕರು ಏನಾಗ್ತಾರೆ, ಅಲ್ಲಿ ಹೋದವರು ದುರಭ್ಯಾಸಕ್ಕೆ ಒಳಗಾಗಿ ಅವ್ರು ಏನು ಜೀವನ ಹೇಗೆ ಬದುಕಬೇಕು, ಹೇಗೆ ಏನು ಮುಂದಿನ ತಮ್ಮ ನಾಳೆಯ ಬಗ್ಗೆ ಯೋಚನೆ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಮೊದಲು ಸಂಘಟಿತರಾಗಿ ಒಗ್ಗಟ್ಟಾಗಿ ನೀವು ಅಲ್ಲಿಯವರು ಇಲ್ಲಿಯವರು ಅದು ಬೇಡ, ಒಗ್ಗಟ್ಟಾಗಿ ನಂತರ ನಿಮ್ಮಲ್ಲಿರುವಂತಹ ಕೆಟ್ಟ ಆಲೋಚನೆಗಳು, ದುರಭ್ಯಾಸಗಳನ್ನು ಅದನ್ನು ಬಿಟ್ಟುಬಿಡಬೇಕು ನೀವು ಎನ್ನುವಂತಹ ಒಂದು ಒಳ್ಳೆಯ ಸಂದೇಶ, ಹಿತನುಡಿಗಳನ್ನು ಅಲ್ಲಿ ಆಡ್ತಾರೆ. ಆ ನಂತರದಲ್ಲಿ ಮತ್ತೆ ಏನು ಮಾಡ್ತಾರೆ ಅಂದರೆ ನಾರಾಯಣ ಗುರು ಈಗ ವಲಸೆ ಹೋದಂತಹ ಕೂಲಿ ಕಾರ್ಮಿಕರ ಬಗ್ಗೆ ನಾವು ನೋಡಿದ್ವಿ. ನಂತರದಲ್ಲಿ ಅಲ್ಲಿ ಇನ್ಯಾರಿದ್ದಾರೆ ಅನ್ನೋಂಥ ನೋಡಿದಾಗ ಶ್ರೀಮಂತ ವರ್ಗದವರನ್ನು ಕೂಡ ಅವರು ಭೇಟಿ ಆಗ್ತಾರೆ. ಅಂದರೆ ಶ್ರೀಲಂಕಾದಲ್ಲಿ ಕೈಗಾರಿಕೆ, ಉದ್ದಿಮೆ, ಬೇರೆ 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 ಬಿಸ್ನೆಸ್ ಅಥವಾ ಒಂದು ಸ್ವಲ್ಪ ಸ್ಥಿತಿವಂತರೇನೆ ಅಂತ ಏನು ಕರಿತೇವೆ ನಾವು, ಅವರನ್ನು ಕೂಡ ಅವರು ಭೇಟಿ ಆಗ್ತಾರೆ. ಭೇಟಿ ಆಗಿದಾಗ ಈ ಒಂದು ಮಾತು ಹೇಳ್ತಾರೆ ನಾರಾಯಣ ಗುರುಗಳು, ನಿಮ್ಮ ಹಿಂದುಳಿದ ಬಾಂಧವರನ್ನು ಕೈ ಹಿಡಿದು ಎತ್ತಿರಿ, ನಿಮ್ಮ ಹಿಂದುಳಿದ ಬಾಂಧವರನ್ನು ಕೈ ಹಿಡಿದು ಎತ್ತಿರಿ, ಅವರನ್ನು ಸಮಾನತೆಯಿಂದ ಕಾಣಿ, ಅವರಿಗೂ ಕೂಡ ಇಲ್ಲಿ ಕೆಲಸದಲ್ಲಿ ಅವಕಾಶವನ್ನು ಕೊಡಿ. ಅಂದರೆ ನಿಮ್ಮ ಏನು ಉದ್ಯಮಿಗಳಿದ್ದಾವೆ, ಕೈಗಾರಿಕೆ ಬೇರೆ ಬೇರೆ ಉದ್ಯಮಗಳನ್ನು ಇಟ್ಕೊಂಡು ನೀವೊಂದು ಸ್ಥಿತಿವಂತರಾಗಿ ಒಂದು ಶ್ರೀಮಂತಿಕೆ ಜೀವನವನ್ನು ಮಾಡ್ತಾಯಿದ್ದೀರಿ. ಅವರು ನಮ್ಮ ಭಾರತೀಯರೇ, ನಮ್ಮ ದೇಶದಿಂದ, ನಮ್ಮ ಮಾತೃ ದೇಶದಿಂದನೇ ಇಲ್ಲಿಗೆ ಬಂದವರು, ಉದ್ಯೋಗ, ಕೂಲಿ ಅಥವಾ ಬೇರೆ ಬೇರೆ ಜೀವನವನ್ನು ಕಟ್ಕೊಳ್ಳಿಕ್ಕೆ ಬಂದವರು. ಅವರಿಗೂ ಕೂಡ ನಿಮ್ಮ ಸಂಸ್ಥೆಗಳಲ್ಲಿ ಅವರಿಗೆ ಉದ್ಯೋಗ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಅವರನ್ನು, ಅಂದರೆ ಶ್ರೀಮಂತ ವರ್ಗದವರನ್ನು ಅವರು, ಅಂದರೆ ಶ್ರೀಮಂತ ವರ್ಗದವರು ಅಂದರೆ ಭಾರತದಿಂದ ಅಲ್ಲಿಗೆ ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಸ್ಥಿತಿವಂತರಾಗಿರುದ್ದವರನ್ನು ಅವರಿಗೂ ಸ್ವಲ್ಪ ಅವರಿಗೆ ಒಂದು ಮನವರಿಕೆಯನ್ನು, ಒಂದು ಮನವಿಯನ್ನು ಮಾಡ್ತಾರೆ. ಆನಂತರದಲ್ಲಿ ಇವರ ಒಂದು ನಾರಾಯಣ ಗುರುಗಳ ಒಂದು ಏನಿದೆ, ಅವರ ಉದ್ದೇಶ ಏನಿದೆ ಅಂದರೆ ಎಲ್ಲರನ್ನ ಸಮಾನ ಕಾಣಿರಿ ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ, ನಮ್ಮಂತೆ ಅವರು ಕೂಡ ಅಂತ ಏನು ಹೇಳ್ತಾರೆ, ಅದು ಅವರಿಗೆ ಮನಸ್ಸಿಗೆ ತಟ್ಟುಬಿಟ್ಟು ಆನಂತರದ ಶ್ರೀಮಂತ ವರ್ಗದವ್ರು ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಒಂದು ಟ್ರಸ್ಟನ್ನು ಪ್ರಾರಂಭಿಸಿ ಅಲ್ಲಿ ಇವರಿಗೂ ಕೂಡ ಅಂದರೆ ಸಾಮಾನ್ಯ ಜನರಿಗೆ, ಅಂದರೆ ವಲಸೆ ಹೋದಂತಹ ಕೂಲಿ ಕಾರ್ಮಿಕರೇನಿದೆ ಅವರನ್ನು ಕೂಡ ಅಲ್ಲಿ ಉದ್ಯೋಗದಲ್ಲಿ ನೇಮಿಸ್ತಾರೆ. ಅವರಿಗೂ ಕೂಡ ಒಂದು ಜೀವನ ಸುಧಾರಿಸೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥ ಅಂಶಗಳು ತಿಳಿದು ಬರ್ತದೆ. ನಂತರದಲ್ಲಿ ನಾರಾಯಣ ಗುರುಗಳು ಇನ್ನೇನು ಅಲ್ಲಿನ ಜನ ಮಾನಸದಲ್ಲಿ ಅವರು ಅಚ್ಚಳಿಯದೆ ಉಳಿದಿದ್ದಾರೆ. ಯಾಕಂದರೆ ಶ್ರೀಲಂಕಾದಲ್ಲಿ ಇವರ ಏನಿದೆ ಸಮಾಜ ಸೇವೆ ಅಂದರೆ ನೇರವಾಗಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅಲ್ಲಿ ತಾರತಮ್ಯ ಭಾವನೆ ಅವರಲ್ಲಿ ಇರೋದಿಲ್ಲ. ಅದರಿಂದ ಅಲ್ಲಿನ ಜನವರ್ಗದವರ ಒಂದು ಜೊತೆಗೆ ಕೂಡಿಬಿಟ್ಟು, ಯಾಕಂದರೆ ಈಗ ಆಗ ಹೇಳಿದಂಗೆ ನಾನು ಈಗ ಯಾವ ಧರ್ಮ ಅಂತ ಕೇಳೋದು, ನಾನು ಬೌದ್ಧ ಧರ್ಮ ಏನೇ ಅಂತ ಹೇಳಿದಾಗ, ಅಂದರೆ ಧಾರ್ಮಿಕ ಒಂದು ಸೋದರತೆ ಅಥವಾ ಭಾವನೆ ಏನಿದೆ ಅದು ಎಲ್ಲರನ್ನ ಅಲ್ಲಿ ಆಕರ್ಷಿಸ್ತದೆ. ಅದು ಅಲ್ಲದೆ ಹಿಂದುಳಿದವರನ್ನು ಸುಧಾರಿಸಬೇಕು, ಅವರ ಜೀವನ ಮಟ್ಟ ಸುಧಾರಿಸಬೇಕು ಅನ್ನುವಂತಹ ಒಂದು ಅದ್ಭುತವಾದಂತಹ ಒಂದು ಸಮಾಜ ಸೇವೆಯ ಕೆಲಸಗಳ ಕಾರ್ಯಗಳನ್ನು ಅಲ್ಲಿ ಮಾಡ್ತಾರೆ. ತತ್ವ ಸಂದೇಶಗಳನ್ನು ನೀಡ್ತಾರೆ. ಬೇರೆ ಬೇರೆ ಕಡೆಗಳಲ್ಲಿ ಅವರು ವಿಸಿಟ್ ಕೊಟ್ಟುಬಿಟ್ಟು ಅವರು ಒಳ್ಳೊಳ್ಳೆಯ ಒಂದು ಸಮಾಜ ಸೇವೆಯ ಅಂತ ನುಡಿಗಳನ್ನು ಆಡಿ ಅಲ್ಲಿನ ಜನರ, ಅಂದರೆ ವಲಸೆ ಎಸ್ಪೆಷಲಿ ಇಲ್ಲಿಂದ ಮೈಗ್ರೇಟ್ ಆದಂಥ ಜನರ ಜೀವನ ಸುಧಾರಿಸೋದಕ್ಕೆ ಒಂದು ಕಾರಣೀಕರ್ತರಾಗಿದ್ದಾರೆ ಅಂತ ಹೇಳ್ಬೋದು. ನಂತರದಲ್ಲಿ ಅವರು ಶ್ರೀಲಂಕಾದಿಂದ ಬಿಟ್ಟು ಇನ್ನೇನು ವಲಸೆ ಇಲ್ಲಿ ಬರಬೇಕು, ಯಾಕಂದರೆ ಎರಡನೇ ಬಾರಿ ಹೋಗಿದ್ದಾರೆ, ವಾಪಸ್ ಬರಬೇಕು. ಅವರು ತನ್ನ ಶಿಷ್ಯರಲ್ಲಿ ಹೇಳ್ತಾರೆ, ನಾನು ಇಲ್ಲೇ ಉಳಿದುಕೊಳ್ತೇನೆ, ನಾನು ಭಾರತಕ್ಕೆ ಬರೋದಿಲ್ಲ, ಅಂದರೆ ಕೇರಳಕ್ಕೆ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಇಲ್ಲಿ ಶಿವಗಿರಿ ಅಲ್ಲಿ ಇವರ ಶಿಷ್ಯರು ಅನುಯಾಯಿಗಳೇನಿದ್ದಾರೆ ಅವರಿಗೆ ಒಂಥರ ತಲೆನೋವಾಗ್ಬಿಡ್ತದೆ. ಗುರುಗಳು ಅಲ್ಲಿ ವಾಸ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಕೇರಳ ಪರಿಸ್ಥಿತಿ ಕೂಡ ಸ್ವಲ್ಪ ಸುಧಾರಿಸಬೇಕು, ಸುಧಾರಿಸುವವರೆಗೆ ನಾನು ಇಲ್ಲೇ ಇರ್ತೀನಿ ಅನ್ನುವ ಅರ್ಥದಲ್ಲಿ ಕೂಡ ನಾರಾಯಣ ಗುರು ಹೇಳಿರ್ಬೋದು. ಅಂದರೆ ಭಾರತದ ಒಂದು ಸಾಮಾಜಿಕ ಅವ್ಯವಸ್ಥೆ ಅಥವಾ ಜಾತೀಯತೆ, ಮೇಲು ಕೀಳು ಈ ಭಾವನೆಗಳೆಲ್ಲ ಹೋಗಬೇಕು, ಮೊದಲು ಹೋಗಬೇಕು. ಯಾಕಂದರೆ ಶ್ರೀಲಂಕಾದಲ್ಲೇ ಸುಮಾರು ಸವಾಲುಗಳನ್ನು ಅಲ್ಲಿ ಎದುರಿಸಿರ್ತಾರೆ. ಅಲ್ಲಿಂದ ಅಲ್ಲಿ ಹೋದಾಗ ಅವತ್ತು ಅಲ್ಲಿನೂ ಕೂಡ ಪರ್ಯಟನೆ ಅಂದರೆ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ, ಮಠ ಮಂದಿರಗಳಿಗೆ ಹೋಗಿ ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂದರೆ ಅವರಿಗೆ ಅವರ ಅಲ್ಲಿ ಇದನ್ನು ಸುಧಾರಿಸುವಂಥದ್ದೇ, ಅಂದರೆ ಅವರನ್ನು ಅವರಿಗೆ ಒಂದು ತತ್ವ ಸಂದೇಶಗಳನ್ನ ಹೇಳೋದೇ ಮತ್ತೆ ಮತ್ತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಸಿಲೋನ್ನಲ್ಲೇ ಉಳ್ಕೊಳ್ತೇನೆ ಅಂತ ಹೇಳ್ಬಿಟ್ಟು ನಾರಾಯಣ ಗುರುಗಳು ಹೇಳ್ತಾರೆ. ಆಗ ಇಲ್ಲಿ ಶಿವಗಿರಿ ಮಠದ ಅಂದರೆ ಗೋವಿಂದ ಸ್ವಾಮಿ ಮತ್ತು ಪರವೂರು ಕೇಶವನ್ ಅನ್ನುವಂಥ ಅವರ ಶಿಷ್ಯರುಗಳು ಶ್ರೀಲಂಕಕ್ಕೆ ವಾಪಸ್ ಹೋಗಿ ಅವರನ್ನು ಅಲ್ಲಿಂದ ಕರ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ದಾಖಲೆಗಳಿಂದ ತಿಳಿದು ಬರ್ತದೆ. ನಂತರ ಅಲ್ಲಿಂದ ಬಂದಂಥ ಗುರುಗಳು ತನ್ನ ತತ್ವ ಸಂದೇಶಗಳನ್ನು ಅಥವಾ ತಮ್ಮ ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಒಂದು ಸುಧಾರಣೆಯನ್ನು ಮಾಡೋದಕ್ಕೆ ಅಲ್ಲಿನ ಜನಗಳು ಬದಲಾಗಬೇಕು, ಹಳೆಯ ಒಂದು ಅಂದರೆ ಅನಿಷ್ಟ ಪದ್ಧತಿಗಳಿರ್ಬೋದು ಅಥವಾ ತಾರತಮ್ಯಗಳಿರ್ಬೋದು, ಎಲ್ಲ ನೀತಿಗಳನ್ನು ಹೋಗಲಾಡಿಸೋದಕ್ಕೆ ಮತ್ತೆ ಅವರು ಸಂಚಾರವನ್ನು ಮಾಡ್ತಾರೆ. ಕೇರಳ, ತಮಿಳುನಾಡು ಬೇರೆ ಬೇರೆ ಕಡೆ ಸಂಚಾರ ಮಾಡಿ ಇಲ್ಲಿನ ಸಾಮಾಜಿಕ ವ್ಯವಸ್ಥೆ ಸುಧಾರಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕೊನೆಯದಾಗಿ ನಾರಾಯಣ ಗುರುಗಳ ಬಗ್ಗೆ ಅಲ್ಲಿನ ಒಂದು ಕೇರಳದ ಒಬ್ಬ ಸಾಹಿತಿ, ಹೆಸರಾಂತ ಸಾಹಿತಿ ಶಂಕರ್ ಕುರುಪ್ ಅನ್ನುವಂಥವರೊಬ್ಬರು ಒಂದು ಕವಿ ಸಾಹಿತಿಯವರು ಈ ನಾರಾಯಣ ಗುರುಗಳ ಸಮಾಜ ಸೇವೆ ಯಾವುದೇ ಅಪೇಕ್ಷೆ ಇಲ್ಲದೆ ಅವರು ಮಾಡ್ತಿದ್ದಂಥ ಲೋಕ ಕಾರ್ಯ, ಒಂದು ಸಮಾಜೋದ್ಧಾರದ ಒಂದು ಚಟುವಟಿಕೆಗಳನ್ನು ನೋಡಿಬಿಟ್ಟು ಅವರು ಏನಂತಾರೆ, ಒಂದು ಸಾಹಿತಿ ಏನು ಹೇಳ್ತಾರೆ ಅಂದರೆ, ಶಂಕರ್ ಕುರುಪ್ ಅನ್ನುವಂತಹ ಸಾಹಿತಿ ಏನು ಹೇಳ್ತಾರೆ ಅಂದರೆ, ಇವರು ಎರಡನೇ ಬುದ್ಧ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ರೀತಿ ಬುದ್ಧನ ಏನು ಮಾಡಿದಂಥ ಸೇವೆ ಏನಿದೆ ಅಥವಾ ಸಂದೇಶಗಳೇನಿದೆ ಆ ಮಟ್ಟಕ್ಕೆ ಇವರು ನಾರಾಯಣ ಗುರುಗಳು ಬೆಳೆದಿದ್ದಾರೆ. ಆ ಮಟ್ಟದಲ್ಲಿ ಅವರನ್ನು ನಾನು ಎರಡನೇ ಬುದ್ಧ ಅಂತ ಹೇಳ್ಬಿಟ್ಟು ಕರಿತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಶಂಕರ್ ಕುರುಪ್ ಅಂದರೆ ಮಲಯಾಳಂ ಸಾಹಿತ್ಯದ ಒಂದು ಕವಿ ಶಂಕರ್ ಕುರುಪ್ ಅವರು ಹೇಳ್ತಾರೆ. ಕೊನೆಯದಾಗಿ ನನಗೆ ಈ ಒಂದು ಉಪನ್ಯಾಸವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವಿಶ್ವವಿದ್ಯಾನಿಲಯದ ಎಲ್ಲ ಅಧಿಕಾರಿ ವರ್ಗಗಳಿಗೆ ಹಾಗೂ ನಮ್ಮ ಪೀಠದ ನಿರ್ದೇಶಕರಾದಂತಹ ಡಾಕ್ಟರ್ ಜಯರಾಜ್ ಎನ್ ಇವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ಸಾಮಾಜಿಕ ಮಾಧ್ಯಮದ ಬಂಧುಗಳಿಗೂ ನಾನು ಅಭಿನಂದನೆ ಹೇಳ್ತೇನೆ. ನಮಸ್ಕಾರಗಳು. ನಮಸ್ಕಾರ.